ಫ್ರೆಂಡ್ಸ್, ದರ್ಶನ್ ಅಭಿಮಾನಿಗಳ ಬಗ್ಗೆ ಯಶ್ ಅಭಿಮಾನಿ ಹೇಗೆ ಮಾತಾಡಿದ್ದಾರೆ ನೋಡಿ. ಇದೇ ಅಲ್ವಾ ಕನ್ನಡ ಚಿತ್ರರಂಗ ಒಗ್ಗಟ್ಟಾಗಿರೋಕೆ ಸಾಕು. ನೋಡಿ, ವಿಡಿಯೋ ಹಾಕ್ತೀನಿ.
ಏನ್ ಮೂವಿ ಗುರು ಡೆವಿಲು! ಆ ಅಭಿಮಾನಿಗಳ ಕ್ರೇಜು ಯಪ್ಪ, ಅವ್ರ ಕೂಗಾಟಕ್ಕೆ ತಲೆನೇ ನೋವು ಬಂದ್ಬಿಡ್ತು ಗುರು. ನಿಜವಾಗ್ಲೂ ಹೇಳ್ತೀನಿ, ಅಭಿಮಾನಿಗಳಿದ್ರೆ ಡಿ ಬಾಸ್ ಅಭಿಮಾನಿಗಳ ತರ ಇರ್ಬೇಕು ಗುರು. ನಿಜವಾಗ್ಲೂ ಅವ್ರ ಬಾಸು ಎಂಟ್ರಿಗೆ ಕೂಗಿದ್ರು ಕೂಗಿದ್ರು, ಸಿಳ್ಳೆ ಹೊಡೆದ್ರು, ಇಡೀ ಥಿಯೇಟರ್ ಅಲ್ಲಿ ಒಂದು ಡೈಲಾಗು ಯಾರು ಕೇಳಿಸ್ಕೊಳಕ್ ಬಿಟ್ಟಿಲ್ಲ ಗುರು. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಪ್ಪ, ನಿಜವಾಗ್ಲೂ ಯಾರ್ಯಾರು ನೋಡಿಲ್ಲ ಡೆವಿಲ್ ಮೂವಿನ, ಇವಾಗ್ಲೇ ಹೋಗಿ ನೋಡ್ರಿ. ನಿಜವಾಗ್ಲೂ ಅವ್ರ ಅಭಿಮಾನಿಗಳು ಇದಾರಲ್ಲ ಗುರು, ನಿಜವಾಗ್ಲೂ ಅವ್ರ ಅಭಿಮಾನಿಗೆ ಒಂದು ಸಲ್ಯೂಟ್ ಗುರು. ಸುಮ್ಮನೆ ಡಿ ಬಾಸ್ ಅವ್ರನ್ನ ಸೆಲೆಬ್ರಿಟಿಗಳು ಅಂತ ಕರೆದಿಲ್ಲ, ಇದೇ ಕಾರಣಕ್ಕೆ ಅನ್ಸುತ್ತೆ ಗುರು. ನಾನು ಕೇಳಿದ್ದೆ ಅವ್ರ ಕ್ರೇಜ್ ಬಗ್ಗೆ, ಬಟ್ ನೋಡಿರ್ಲಿಲ್ಲ. ಇವತ್ತು devil first day first show ಬಂದಿದ್ದೆ ಇಲ್ಲಿ. ಅವ್ರ ಕ್ರೇಜ್ ಏನ್ ಗುರು ಯಪ್ಪ, ನಿಜವಾಗ್ಲೂ ಪ್ರತಿಯೊಬ್ಬ ಕನ್ನಡ ಸ್ಟಾರ್ಗಳಿಗೂ ಈ ತರ ಕ್ರೇಜ್ ಬರಬೇಕು ಗುರು. ಅವಾಗ್ಲೇ ನಮ್ಮ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಗೋದು. ಆ ಡಿ ಬಾಸ್ ಅವ್ರಿಗೆ ಒಳ್ಳೇದಾಗ್ಲಿ. ಡಿ ಬಾಸ್ ಅವರು ಆದಷ್ಟು.